ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ ಕೆ ಎನ್. ನಾನು ಡೆಪ್ಯೂಟಿ ರಿಜಿಸ್ಟ್ರಾರ್ ಇವ್ಯಾಲ್ಯೂಯೇಷನ್ ಪರೀಕ್ಷೆ ವಿಭಾಗದಲ್ಲಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಈ ಸಂಘದ ಇಂದಿನ ನಿರ್ದೇಶಕರು ಹಾಗೂ ಅಧ್ಯಕ್ಷರು ತುಂಬ ರೀತಿಯ ನಮ್ಮ ಸದಸ್ಯರು ಎಲ್ಲರಿಗೂ ಒಳ್ಳೆ ರೀತಿ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಹಿರಿಯ ನಿರ್ದೇಶಕರು ನಿವೃತ್ತಿ ಅಂಚಿನಲ್ಲಿರುವುದರಿಂದ ಈ ಒಂದು ಚುನಾವಣೆ ಐದು ವರ್ಷಗಳ ಕಾಲಕ್ಕೆ ನಿರ್ದೇಶಕರನ್ನು ನೇಮಕ ಮಾಡೋದರಿಂದ ಅವರು ಜೂನಿಯರ್ಗಳಿಗೆ ಬಿಟ್ಟುಕೊಟ್ಟು ನಾಲ್ಕು ಹೊಸ ಸದಸ್ಯರನ್ನು ಈ ಚುನಾವಣೆಯಲ್ಲಿ ನಿಲ್ಲಿಸಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬನಾಗಿರ್ತೇನೆ. ಈ ಒಂಬತ್ತು ಜನ ಹಾಲಿ ಅನುಭವಿ ನಿರ್ದೇಶಕರುಗಳು ಹಾಗೂ ಅಧ್ಯಕ್ಷರುಗಳು ಈ ತಂಡದಲ್ಲಿ ಇರೋದರಿಂದ, ಅವರ ಮಾರ್ಗದರ್ಶನ ನಾವು ಹೊಸಬರು ಕೂಡ ಕೆಲಸ ಮಾಡೋದರಿಂದ, ಹಿಂದೆ ನಮ್ಮ ಸದಸ್ಯರೆಲ್ಲ ರೀತಿ ಯಾವ ರೀತಿ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಉದಾಹರಣೆಗೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಮಗೆ ಹಣ ಇಲ್ಲದ ಸಮಯದಲ್ಲಿ ತಕ್ಷಣ ನಾಳೆ ಫೀಸ್ ಕಟ್ಟಬೇಕು, ದುಡ್ಡಿಲ್ಲ, ಏನಪ್ಪ ಮಾಡೋದು ಮೂವತ್ತೈದು ಸಾವಿರ ಅಂತ ಅಂದಾಗ ಕೇವಲ ಹತ್ತು ನಿಮಿಷದಲ್ಲಿ ನಾವು ಒಂದು ಅರ್ಜಿಗೆ ಸೈನ್ ಮಾಡಿ ನಮ್ಮ ಸ್ನೇಹಿತರ ಬಳಿ ಕೊಟ್ಟು ಕಳಿಸಿದ ತಕ್ಷಣವೇ ನಮ್ಮ ಅಕೌಂಟಿಗೆ ದುಡ್ಡು ಬಂದಿದೆ, ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟಿದ್ದೀವಿ. ಈ ರೀತಿ ಒಂದು ಸಣ್ಣ ಉದಾಹರಣೆ ಇದು. ಈ ರೀತಿ ಎಲ್ಲ ರೀತಿಯ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ಮಕ್ಕಳುಗಳು ಪ್ರತಿಭೆಯನ್ನು ತೋರಿಸಿದಾಗ ಆ ಮಕ್ಕಳಿಗೆ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುವುದು ಮತ್ತು ಹಣದ ಸಹಾಯ ಮಾಡುವುದನ್ನು ಕೂಡ ಅವರು ಮಾಡುತ್ತಾ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನಾವುಗಳು ಈ ತಂಡದಿಂದ ಜಯಶೀಲರಾಗಿ ಇನ್ನು ಮುಂದೆ ನಮ್ಮ ಸಂಘದ ಎಲ್ಲ ಸದಸ್ಯರಿಗೂ ಇವತ್ತಿನ ಇನ್ಫಾರ್ಮೇಷನ್ ಟೆಕ್ನಾಲಜಿ ಯಾವ ರೀತಿ ಬೆಳೆದಿದೆ, ಅದಕ್ಕನುಗುಣವಾಗಿ ನಮ್ಮ ಬ್ಯಾಂಕನ್ನು ಅಳವಡಿಸಿಕೊಂಡು ಒಂದು ಎಸ್ ಎಮ್ ಎಸ್ ಅಲರ್ಟ್ ಆಗ್ಬೋದು ಮತ್ತು ಅವ್ರಿಗೆ ಬೇಕಾದಂಥ ಇನ್ಫಾರ್ಮೇಷನ್ ಆಗ್ಬೋದು, ಅವರ ಬಡ್ಡಿ ಎಷ್ಟು ಕಟ್ತಾ ಇದ್ದಾರೆ, ಸಾಲ ಎಷ್ಟು ಉಳಿದಿದೆ, ಆ ಎಲ್ಲ ಮಾಹಿತಿನೂ ಪಿನ್ ಫಿಂಗರ್ ಟ್ರಿಪ್ಪಲ್ಲಿ ಫಿಂಗರ್ ಟಿಪ್ಪಲ್ಲಿ ಏನು ನಾವು ನೀಡ್ತಿದ್ದೀವಿ, ಇವತ್ತು ಟೆಕ್ನಾಲಜಿ ಯಾವ ರೀತಿ ಇದೆ, ಆ ರೀತಿ ದಿಕ್ಕಿನಲ್ಲಿ ನಾವು ಕೆಲಸ ಮಾಡೋಕ್ಕೆ ಮುನ್ನುಗ್ಗುತ್ತೀವಿ ಅಂತ ನಾವು ತಿಳಿಸ ಎಲ್ಲ ಸದಸ್ಯರು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನನ್ನ ಒಂದು ಎಲ್ಲ ಸದಸ್ಯರ ಕೋರಿಕೆ ಏನೆಂದರೆ, ಬೇರೆಯವರ ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳು ಆಮಿಷಗಳಿಗೆ ಒಳಗಾಗದೆ ನಾವು ನಮ್ಮ ಈ ತಂಡ ಹದಿಮೂರು ಜನಗಳ ತಂಡ ಏನಿದೆ, ನುರಿತ ನಿರ್ದೇಶಕರು ಇರೋದರಿಂದ ಈ ತಂಡಕ್ಕೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನಮ್ಮನ್ನು ಜಯಶೀಲರಾಗಿ ಮಾಡಿ ತಮ್ಮಗಳ ಸೇವೆಯನ್ನು ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡುತ್ತೇನೆ.